ಸರ್ ಬೇಡ ಸರ್, ಹಂಗ್ ಮಾಡಬೇಡಿ ಸರ್.
ಏನ್ ಆಟಗಳು ಆಡ್ತಾ ಇದ್ದೀರಾ? ಹಾ, ನಾಟಕ ಆಡ್ತಾ ಇದ್ದೀರಾ? ಒಂದ್ ಮೂರ್ ತಿಂಗಳು ತಕ ಇಬ್ರು ಬಾತ್ರೂಮ್ ತೊಳೆಯೋದು, ಕಸ ಹೊಡೆಯೋದು, ನೆಲ ಒರ್ಸೋದು, ಇಲ್ಲೆಲ್ಲ ಬಟ್ಟೆ ಒಗೆಯೋದೆಲ್ಲ ಮಾಡಿದ್ರೆ ಅದೇ ಸರಿ ಆತ್ ತಗ. ನೀ ದುಡ್ಡು ಕೊಡೋದೇನ್ ಬೇಡ, ಅಲ್ಲಿಗೆ ತೀರ್ಕೊಳತ್ತೆ. ಹಂಗ್ ಮಾಡ್ರಂತೆ, ಹಂಗ್ ಮಾಡ್ರೆ ನಿಂಗೆ ಬುದ್ಧಿ ಬರೋದು.
ಸರ್ ದಯವಿಟ್ಟು ಹಂಗ್ ಮಾಡಬೇಡಿ ಸರ್. ಬೇಕಾದ್ರೆ ನಿಮ್ಮ ಹಿಂದ್ಗಡೆ ನಿಂತವನಲ್ಲ ಅವ್ನ್ ಬೇಕಾದ್ರೆ ಮೂರ್ ತಿಂಗಳಲ್ದಿರ ಆರ್ ತಿಂಗ್ಳಿಗೆ ಕೇಳಿ ಸರ್, ನಾನು ಬೇಡ ಅಂತ ಹೇಳಲ್ಲ ಸರ್. ನನ್ನ ಮಾತ್ರ ಇಕ್ಕೇಬೇಡಿ ಸರ್, ನಾನೇನೋ ತಪ್ಪು ಮಾಡಿಲ್ಲ ಸರ್. ತಪ್ಪು ಮಾಡೋದಲ್ಲ ಅವನು ಸರ್, ಅವ್ನ್ ಬೇಕಾದ್ರೆ ಕೇಳಿ ಸರ್.
ತಪ್ಪು ಅಪ್ಪು ನನಗೆ ಬೇಕಾಗಿಲ್ಲ. ಇಬ್ರು ಮೂರ್ ತಿಂಗಳು ತಕ ಇದ್ದು ಇಲ್ಲಿ ಚಾಕ್ರಿ ಮಾಡ್ಬೇಕಷ್ಟೇ, ಎಲ್ಲೂ ಆಚೆಗೆ ಹೋಗ್ ಕೂಡ್ದು. ನೋಡಮ್ಮ, ಸೆಕ್ಯೂರಿಟಿಗೆಲ್ಲ ಹೇಳು, ಇವರಿಬ್ರು ಆಚೆ ಕಾಲ್ ತೆಗಿಕೂಡ್ದು. ಟೈಮ್ ಟೈಮ್ಗೆ ಇವ್ರಿಗೆ ಊಟ ತಿಂಡಿ ಎಲ್ಲ ಕೊಡು. ಮೂರ್ ತಿಂಗಳು ತಕ ನೀವು ನಾವ್ ಹೇಳಿದ ಕೆಲಸ ಮಾಡ್ಕೊಂಡು ಬಿದ್ದಿರ್ಬೇಕಷ್ಟೇ ಇಲ್ಲಿ.
ಏನಪ್ಪ ಬಾವ ಹಿಂಗ ಕೊಡ್ತವ್ರೆ, ಇವನು ಬೇಕಾದ್ರೆ ಕೇಳಿ ಅಂತವ.
ಇವಾಗ್ಲೇ ಇವ್ರಿಬ್ರು ಕರ್ಕೊಂಡು ಹೋಗ್ಬಿಟ್ಟು ಆ ರಮೇಶ್ ಅಂತ ಬಿಡಮ್ಮ. ಹಂಗೆ ಈ ಮಹಾದೇವಿಗೆ ಅದೊಂದು ಇಂಜೆಕ್ಷನ್ ಹಾಕ್ಬೇಕಾಯ್ತಲ್ಲ, ಅದು ಇಂಜೆಕ್ಷನ್ ಹಾಕ್ಬಿಡು.
ಓಕೆ ಸರ್, ಬರ್ರಿ ನೀವಿಬ್ರು.
ಅಯ್ಯೋ ನಿಮ್ಮ ಅಂತನಾಳ ಆಗೋಗ ನೀವು ಮಾಡೋ ಮನೆಯ ಕೆಲಸದಿಂದವ ಇಲ್ಲಿ ನಾನು ಅನ್ಭವಿಸ್ಬೇಕು, ನನಗೇನಂತದ್ದು? ಆ ನಿಂಗ್ ಮಾಡ್ತೀನಿ ಬಾರ, ನಿನ್ಗೆ ಐತಿ ಇವತ್ತ ಹೆಂಗ್ ಇಕ್ತೀನಿ ಅಂದ್ರೆ ಹುಟ್ಟಿದಿನ ಅನಿಸ್ಬೇಕು ಬಾ, ನಿಂಗ್ ಐತಿ.
ಅಯ್ಯೋ ಪಾಪ.
ಏ ಬಿದ್ಕಳೆ ಸಾಕ್ ಕಂಡಿದ್ದೀನಿ, ಏನು ಗೊತ್ತಿಲ್ಲ ಅನ್ಕೋಬೇಡ. ಮಾಡೋದೆಲ್ಲ ಚೆನ್ನ ಮಾಡ್ಬಿಟ್ಟು ಇವಾಗ ಅಯ್ಯೋ ಪಾಪ ಅಂತವಳೆ, ಏನು ಗೊತ್ತಿಲ್ಲ ಅನ್ಕೊಂಬಿಟ್ಟಿದ್ಯಾ? ಎಲ್ಲ ಗೊತ್ತೈತೆ ಐತೆ, ಇನ್ನೊಂದ್ ಮಗನಿಗೆ ಐತಿಗ ಕಡೆ ಕರ್ಕೊಂಡು ಹೋಗ್ತೀನಿ, ಈಗ ಹೆಂಗ್ ಇಕ್ತೀನಿ ನೋಡುವಂತಿರು. ನಿನಗೂ ಅಷ್ಟೇ ಹುಷಾರಾಗು, ನಿನ್ಗೆ ಐತೆ. ಮತ್ತಲ್ಲ ಬಿಡ ನಿನ್ ದೊಡ್ಡದಾಕಿ ಮತ್ ಇದೇ ಬಟ್ಟೆಗೆ ಅಡ್ಮಿಟ್ ಆಗಿ ಮಾಡ್ತೀನಿ. ಏನು ಗೊತ್ತಿಲ್ಲ ಅನ್ಕೊಂಬಿಟ್ಟಿದ್ದೀರಾ? ಆ ಅಷ್ಟೆಲ್ಲ ಹೇಳಿರುವ ಮನೆಯ ಕೆಲಸ ಮಾಡ್ಬಿಟ್ಟು ಈಗ ಇಂಥ ಪರಿಸ್ಥಿತಿ ತಂದು ಇಕ್ಕಿದ್ರಾ? ಅನ್ಯಾಗ ನಾನು ಬಾತ್ರೂಮ್ ತೊಳೆಯಂಗ್ ಮಾಡ್ತಿದ್ದೀರಾ? ಮಾಡ್ತೀನಿ ನಿಮ್ಗೆ ಐತೆ. ಕತ್ತಲ ಹೊಡಿತಂದು. ಹಾ ಅಷ್ಟೆಲ್ಲ ಹೇಳಿದೀನಿ, ಗಿಣಿಗೆ ಹೇಳ್ದಂಗೆ ಹೇಳಿದೀನಿ, ಬೇರೆ ಕೊಡಿಸ್ಬೇಕಾರೆ ಹಂಗ ಆಗ್ಬೇಡ ಕಣ, ಇದೆಲ್ಲ ಒಳ್ಳೇದಲ್ಲ, ದೊಡ್ಡಂಗ ರೀತಿ ಜಗಳ ಆಡ್ಕೊಂಡು ಹೋಗ್ಬೇಡ, ಇನ್ ಮುಂದೆ ಕರೆಕ್ಟಾಗಿರಂತ ಹೇಳಿದೀನಿ. ಆಯ್ತ್ಕೊಂಡ್ರಿ ನಿಮ್ಮ ಕರೆಕ್ಟಾಗಿರ್ತೀನಿ ಅಂತ ನಾಟಕ ಆಗ್ಬಿಟ್ಟು ಮಾಯಾಕ್ನಂತವಳು ಮತ್ತೋಗ್ಬಿಟ್ಟು ದೊಡ್ಡರಂಗಜ್ಜಿ ಮಾಡ್ಸಿದ್ಯಲ್ಲ ಇನ್ನು ಅಂತ ಕಿತ್ತೋದ್ ನೋಡಿ ಅದೇ ನೀನು. ಫಸ್ಟ್ ಈ ಮಳ್ಳನ್ ಮಗನ ಒದ್ದರಿಗೆ ಹಾಕ್ಬೇಕು. ಇಲ್ಲಿಂದ ಹೋದ ತಕ್ಷಣ ಏನಾರವ ಒಂದೇ ಒಂದು ಕ್ಷಣ ನಮ್ಮಲ್ಲಿ ಏನಾರು ಇತ್ತು ಅಂದ್ರೆ ಮಾತ್ರವ ನಿನ್ಗೆ ಯಾತ್ರ ಹೊಡಿತಾನ ಗೊತ್ತಿಲ್ಲ. ಇಲ್ಲಿಂದ ಹೋದ ತಕ್ಷಣ ನಿಮ್ಮೂರ್ ಕಡೆ ನಡೀತಾ ಇರ್ಬೇಕು. ಆಗ್ಬೇಕಾಯ್ತೆ ನಿನ್ಗೆ ಅನುಭವಿಸು. ಮಾಡಿದ್ದುಣ್ಣ ಮಾರೇ ಅನ್ನಂಗೆ ಮಾಡಿದ್ದುಣ್ಣೆ ಮಾದೇವಿ ಅಂತವ ಅನುಭವಿಸ್ತೀನಿ. ನಿನ್ಗೆ ಇನ್ನೂ ಆಗ್ಬೇಕು, ಇನ್ನು ಬಾಳ್ ಬುಲ್ಡೆ ಎರಡು ಬಗಲಾಗಬೇಕಾಯ್ತು ಸರಿಯಾದ ಇವಳಿಗೆ.
ಬೇಗ ಬನ್ರಿ, ನಿಂತ್ಕೊಂಡು ಏನ್ ಮಾಡ್ತಾ ಇದ್ದೀರ ಇಲ್ಲಿ?
ಬಂದು ಸಿಸ್ಟರ್.
ಅಯ್ಯೋ ದೇವ್ರೇ, ಎಂತ ಗತಿ ಬಂತಪ್ಪ ನನಗೆ. ನಾನು ಅನ್ಕೊಂಡಿದ್ದೇನು, ನಡೀತಿರೋದೇನು, ಒಂದಕ್ಕೊಂದು ಸಂಬಂಧ ಇರಲ್ಲಪ್ಪ. ನಾನು ಆ ದಡ್ರಿಗೂ ಮತ್ತೆ ಕಿತ್ತದ ಗೌರಿಗೂ ಸರಿಯಾಗಿ ಆಗ್ಬೇಕು, ಅವ್ರಿಗೆ ಸರಿಯಾಗಿ ಅನುಭವಿಸ್ಬೇಕು ಅಂತ ಮಾಡಕ್ ಹೋಗ್ತೀನಿ. ಅದ್ ನೋಡಿ ಲಾಸ್ಟ್ ನನಗೆ ಆಪಿ ಕೂತಲ್ಲಪ್ಪ. ಅವ ನೋಡಿದ್ರೆ ಆ ಗೌರಿಗೆ ಹೊಡೆಯಕ್ ಹೋಗಿ ಅವ್ಳ ಕೈ ಮುರಿದು ಒಂದೇ ಜೈಲ್ ಸೇರ್ದೆ. ಜೈಲಲ್ಲಿ ಎರಡು ಮೂರು ತಿಂಗಳು ಕೊಲ್ದೆ. ಆಮೇಲೆ ಅಲ್ಲಿಂದ ಆಚೆ ಬಂದ್ಬಿಟ್ಟು ಏನಾರು ಮಾಡ್ಬಿಟ್ಟು ಇವ್ರಿಗೆ ಮಾಟ ಮಾಡಿಸ್ಬಿಟ್ಟು ಇವ್ರಿಗೊಂದ್ ಗತಿ ಕಾಣಿಸ್ಬೇಕು ಅಂತ ಹೋದ್ರೆ ಅದ್ ನನಗೆ ಹಿಂತಿರ್ಕೊಂಡು ನನಗೆ ಚೆನ್ನಾಗಿ ಆಪಿತ್ತು. ಅದ್ ನೋಡ್ರಿ, ಅದನ್ನ ನಾನು ಹೊರಬರನ್ ಕಣಪ್ಪ, ಅದನ್ನ ಆಚೆ ಬಂದ್ಬಿಡೋಣ, ಸವಾಸ ಬೇಡ ಅಂತ ಹೋಗಿ ಕಾಯಿ ಹೊಡಿಸಕ್ ಹೋದ್ರೆ ಬುಲ್ಡಾಡ್ ಬಗಲಾಗಿ ಹಾಸ್ಪಿಟಲ್ ಸೇರ್ಕೊಂಡೆ. ಅಯ್ಯೋ ದೇವ್ರೇ, ನಾನೇನೋ ಮಾಡಕ್ ಹೋಗಿ ನನಗೆ ಹಿಂತಿರುಗುತ್ತಲ್ಲಪ್ಪ, ನನಗೇನಾಗುತ್ತಲ್ಲಪ್ಪ, ನಾನು ಅನ್ಕೊಂಡಿದ್ದು ಏನು ಆಗ್ತಾ ಇಲ್ಲ.
ಅಯ್ಯೋ ದೇವ್ರೇ, ನನಗೆಂತ ದುರ್ಗತಿ ಬಂತಪ್ಪ. ಆ ಯಾವತ್ತು ನಮ್ಮನೆ ಬಾತ್ರೂಮ್ನೇ ನಾನು ತೊಳ್ದಿರ್ಲಿಲ್ಲ, ನನ್ನ ಹೆಂಡತಿ ಕೈ ತೊಳ್ಸುವೆ. ಆ, ಇಲ್ಲಿ ಬಂದು ಹಾಸ್ಪಿಟ್ಲಲ್ಲಿ ಯಾರು ಹೋಗಿರೋದ್ನ ನಾನು ತೊಳೆಯೋದು ಬಂತಲ್ಲಪ್ಪ. ಅಯ್ಯೋ ಕರುಮುವೆ, ಆ ಯಾವಾಗ ನನಗೆ ಹಿಂಗೆ ಆಗುತ್ತೆ? ನಾ ಮಾಡ್ದಲೇ ಇರೋ ತಪ್ಪಿಗೆ ನಾನ್ ಶಿಕ್ಷೆ ಅನುಭವಿಸ್ಬೇಕು. ಅಯ್ಯೋ ಏನ್ ಜನವೋ ಏನೋ ನಂದು, ಬೇಡ ಕಣಪ್ಪ ತಗೆ. ಎಲ್ಲ ಈ ಮನೆ ನನ್ನ ಮಗನಿಂದ ಆಗಿದ್ದು ಇವನ್ನ. ಅಯ್ಯಯ್ಯಪ್ಪ, ಹೋತ್ ನನ್ ಬೆನ್ನು, ಇದಾಕಪ್ಪ ಹಿಂಗೆ ಏರಿಕ್ತೀರ ನಿನ್ನ.